Hi ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆದಮೇಲೆ ವಿಡಿಯೋಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಊರಿಗೆ ಹೊರಟಿದ್ದೀನಿ, ಹಾಗಾಗಿ ಹಾಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಲಾಸ್ಟ್ ಟೈಮೆಲ್ಲ ವಿಡಿಯೋ ಹಾಕಿದ್ದೀನಿ, ತುಂಬ ವಿಡಿಯೋ ಊರಿಗೆ ಹೋಗಿರೋದು. ಏನು ಸಡನ್ನಾಗಿ ಹೊರಟಿದ್ದೀನಿ ಅಂತ ನಾ ಸ್ವಲ್ಪ ಊರಲ್ಲಿ ಕೆಲಸ ಇದೆ, ಏನು ಕೆಲಸ ಅಂತ ಹೇಳ್ತೀನಿ ಹೋಗ್ತಾ. ಈಗ ಬೆಳಗ್ಗೆ ನಾಲ್ಕು ಕಾಲಾಗಿದೆ. ಹೋಗ್ತಾ ಇರೋದು ನಾನೊಬ್ಬಳೇ, ಅಚ್ಚುನೂ ಬರ್ತಾಯಿಲ್ಲ ಆ್ಯಂಡ್ ನಮ್ಮ ಮನೆಯವರು ಬರ್ತಾಯಿಲ್ಲ, ನಾನೊಬ್ಬಳೇ ಹೋಗ್ತಾ ಇರೋದು. ಸೊ ರೆಡಿಯಾಗಿ ಹೊರಟೆ. ಬಸ್ಸಲ್ಲೇನು ವಿಡಿಯೋ ಮಾಡೋಕ್ಕೆಲ್ಲ ಆಗಲಿಲ್ಲ. ಈಗ ಊರು ತಲುಪಿದೆ. ಊರಿಗೆ ಬಂದರೆ ಮಳೆ ಅಂದರೆ ಮಳೆ, ಸಿಕ್ಕಾಪಟ್ಟೆ ಮಳೆ. ಬಂದ ತಕ್ಷಣ ಕೈಕಾಲೆಲ್ಲ ತೊಳ್ಕೊಂಡು ಹಾಗೆ ದೀಪ ಹಚ್ತಾ ಇದೆ. ನಮ್ಮ ಮಾವ ಹಚ್ಬಿಟ್ಟು ಹೋಗಿದ್ರು. ನಾನು ಬೆಳಗ್ಗೆ ನಾಲ್ಕು ನಾಲ್ಕು ಕಾಲ್ಗೆ ಬಂದೆ ಬಿಟ್ಟಿದ್ದು. ಅಲ್ಲಿಗೆ ಬರೋ ಅಷ್ಟರಲ್ಲಿ ಒಂದು ಒಂಬತ್ತು ಒಂಬತ್ತು ಕಾಲಾಗಿತ್ತು. ಬಂದು ದೀಪ ಎಲ್ಲ ಹಚ್ಚಿದ್ರು. ಹಾಗೆ ನಾನು ಪೂಜೆ ಮಾಡಿ ಕೈ ಮುಗಿತಾ ಇದ್ದೆ. ಇನ್ನು ಸಂಜೆ ಹೂವು ಹಾಕ್ಬಿಟ್ಟು ಪೂಜೆ ಮಾಡೋಣ ಅಂತ. ಇನ್ನು ನಾನು ತಂದಿರುವಂತಹ ಸಾಂಬ್ರಾಣಿ ಏನು ನಾನೇನು ತಗೊಂಡು ಹೋಗೋಕ್ಕಾಗಲಿಲ್ಲ, ಸಾಂಬ್ರಾಣಿ ಮಾತ್ರ ಖಾಲಿಯಾಗಿತ್ತು ಅಂತ ಹೇಳಿದ್ರು. ಅವ್ರೇನು ಬೇಕಂತ ಕೇಳಿಲ್ಲ, ಬಟ್ ಸಾಂಬ್ರಾಣಿ ನಾನೇ ಮಾಡಿರೋದಲ್ವ, ಹಾಗಾಗಿ ತಗೊಂಡು ಹೊರಟೆ. ಏನಕ್ಕೆ ಬಂದಿರೋದು ಊರಿಗೆ ಅಂದರೆ ಮೆಣ್ಸಿನ್ಕಾಯಿ ಕುಯ್ಬೇಕಿತ್ತು. ಸೊ ಯಾರನ್ನೂ ಜನಗಳನ್ನ ಕರ್ಕೊಂಡ್ರೆ ತುಂಬ ಲಾಸ್. ಲಾಸ್ಟ್ ಸತಿ ಎಲ್ಲ ಹಾಗೆ ಆಗಿದ್ದು. ಬರೀ ಒಂದೊಂದು ಚೀಲ ಏನೋ ಒಂದೊಂದು ಏನು ಹೇಳ್ತಾರೆ, ಒಂದೊಂದು ಕವರ್ ಕುಯ್ಯೋಕ್ಕೆ ಅಂದರೆ ಒಂದೊಂದು ಚೀಲ ಅಷ್ಟು ಕುಯ್ಯೋಕ್ಕೆ ತುಂಬ ಜನನ ಕರ್ಕೊಂಡಿದ್ರು. ಒಂದು ಐದು ಜನನೇನೋ ಕರ್ಕೊಬಿಟ್ಟಿದ್ರು. ಬೆಳಗ್ಗೆಯಿಂದ ಸಂಜೆವರೆಗೂ ಬರೀ ಅಷ್ಟೇ ಆಗುತ್ತಲ್ಲ, ಸೊ ಹಾಗಾಗಿ ನಾವು ನಾವೇ ಸೇರಿಕೊಂಡು ಕುಯ್ಕೊಳ್ಳೋಣ ಅಂತ ಮಾಡ್ತಾಯಿದ್ವಿ. ಆ ಥರ ಯೋಚನೆ ಮಾಡಿದ್ವಿ. ಸುಮ್ಮನೆ ಅವ್ರಿಗೂ ಕೊಡ್ತೀವಿ, ಕುಯ್ಯೋರ್ಗು ಅದು ಕುಯ್ದು ಕೆಲಸ ಮುಗಿಸಲ್ಲ ಮೆಣಸಿನ್ಕಾಯಿನ. ಸೊ ರೇಟ್ ಬೇರೆ ಕಮ್ಮಿ ಇರೋದ್ರಿಂದ ಏನು ಲಾಭ ಬರುತ್ತೋ ಅದೆಲ್ಲ ಅಲ್ಲೇ ಹೋಗ್ಬಿಡುತ್ತಲ್ಲ ಅನ್ನೋ ಒಂದು ಇದಕ್ಕೆ ನಾನು ಸ್ವಲ್ಪ ನಾನು ಅಟ್ಲೀಸ್ಟ್ ನಾನು ಕುಯ್ಯೋಕ್ಕಾಗಲಿಲ್ಲ ಅಂದರೂ ಅಟ್ಲೀಸ್ಟ್ ಅಡುಗೆ ಮಾಡೋ ಹೆಲ್ಪ್ ಆದರೂ ಮಾಡ್ಬೋದು ಅಂತ ಅಂದ್ಕೊಂಡೆ. ಇನ್ನು ನಮ್ಮ ಮನೆಯವರು ಹಾಗೆ ಅಂದರು, ಹೋಗು ಏನಾದ್ರು ಒಂದು ಸ್ವಲ್ಪ ಆದರೂ ಹೆಲ್ಪ್ ಆಗುತ್ತೆ ಅವ್ರಿಗೆ, ಅಟ್ಲೀಸ್ಟ್ ಅವ್ರು ಮೆಣ್ಸಿನ್ಕಾಯಿ ಕುಯ್ತಾರೆ, ನಾನು ಅಡುಗೆ ಆದರೂ ಮಾಡ್ಕೊಂಡು ಹೋಗ್ಬೋದು ಅನ್ನೋದು. ನನಗೆ ಹೋಗ್ಬಿಟ್ಟು ಹಾಗೆ ಇರೋಕ್ಕಾಗಲಿಲ್ಲ. ಹೋಗಿ ಏನಾದ್ರು ಒಂದು ಸ್ವಲ್ಪ ಹೆಲ್ಪ್ ಮಾಡೋಣ ಅಂದ್ಬಿಟ್ಟು ಹೊರಟಿದ್ದೀವಿ. ಮಳೆ ಬೇರೆ, ಮಳೆ ಅಂತೂ ಹೇಗೆ ಅಂದರೆ ಇಲ್ಲಿ ಅಟ್ಲೀಸ್ಟ್ ಬೆಂಗಳೂರಲ್ಲಿ ಬಂದು ನಿಲ್ಲುತ್ತೆ, ಅಲ್ಲಿ ಹಂಗಲ್ಲ, ನಿಂತು ಬರುತ್ತೆ, ಮತ್ತೆ ಹಂಗೆ ನಿಲ್ಲುತ್ತೆ ಬರುತ್ತೆ, ಆ ಥರ ಬರ್ತಾನೆ ಇರುತ್ತೆ. ಯಾವಾಗ ಮಳೆ ಬರುತ್ತೆ ಯಾವಾಗ ನಿಂತೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ನಮ್ಮ ಮಾವ ರೈನ್ ಕೋಟ್ನ ಹಾಕೊಂಡು ಹೊರಟವ್ರೆ. ನನಗೂ ಹೇಳಿದ್ರು ಹಾಕೊಳ್ಳೋಕ್ಕೆ, ನಾನು ಏ ನನಗೇನು ಆ ಥರ ಎಲ್ಲ ಏನೂ ಆಗಲ್ಲ ಅನ್ನೋ ಥರದಲ್ಲಿ ಹೇಳ್ತಿದ್ದೆ. ಆದರೂ ಹೊಸದು ಯಾವುದೋ ತಗೊಂಡು ಹೋಗಿದ್ರಂತೆ ಅಲ್ಲೇ ರೈನ್ ಕೋಟು. ನಾನು ಬರ್ತೀನಿ ಏನು ಅಂತ ಏನೂ ಹೇಳಿಲ್ಲ, ಬೇಡ ಅಂತ ಹೇಳ್ಬಿಟ್ಟಿದ್ರು. ಆಮೇಲೆ ಹೋದಾಗ ಹಂಗಂತಿದ್ರು, ಬೇಡ ನೀನು ಬರೋದು, ಇಲ್ಲಿ ನಮಗೆ ಮಾಡೋಕ್ಕಾಗಲ್ಲ ಹೆಂಗೆ ಅಂತೆಲ್ಲ. ಇಲ್ಲ ನೋಡೋಣ ಅವ್ರ ಕಷ್ಟ ಹೇಗೆ ಕಷ್ಟಪಡ್ತಾರೆ, ನಾವು ಸ್ವಲ್ಪ ಅನುಭವ ತಗೊಳ್ಳೋಣ ಅಂತ. ನಮ್ಮ ಅಪ್ಪ ಅಮ್ಮ ಎಲ್ಲ ಹೇಳೋರು ಅವಾಗ ತೋಟದ ಕೆಲಸ ಎಲ್ಲ ಸಖತ್ತು ಒಂಥರ ಕಷ್ಟ, ಹಿಂಸೆ, ಬೆಟ್ಟ ಗುಡ್ಡ ಹತ್ತಿ ಕಾಫಿ ತೋಟದಲ್ಲೆಲ್ಲ ಕೆಲಸ ಮಾಡೋದೆಲ್ಲ ಜಾಸ್ತಿ ಹಿಂಸೆ ಆಗುತ್ತೆ ಅಂತ ಹೇಳೋರು. ನಮಗೆ ಅನುಭವ ಇಲ್ವಲ್ಲ, ಅದಕ್ಕೆ ನಾವು ಏ ಅದೇನೋ ಅಂತೆಲ್ಲ ಸುಮ್ಮನೆ ಕೇರ್ಲೆಸ್ ಆ ಥರ ಎಲ್ಲ. ನಮ್ಮ ಅಜ್ಜಿ ತಾತ ಅವರೆಲ್ಲ, ನಮ್ಮ ಅಜ್ಜಿ ಎಲ್ಲ ತುಂಬ ಹೇಳೋರು. ಬಟ್ ಅವೆಲ್ಲ ಬಿಡು ಅದೆಲ್ಲ ಮಾಮೂಲಿ ಅಲ್ವಾ ಅಂತ ಅನ್ಕೋತಾ ಇದ್ವಿ. ನನಗೆ ಇಲ್ಲಿಗೆ ಬಂದು ನಾನು ಇಷ್ಟು ವರ್ಷದಲ್ಲಿ ನಮ್ಮ ಅಪ್ಪ ಅಮ್ಮನೇ ಆಗಲಿ ಆ್ಯಂಡ್ ನಮ್ಮ ಅತ್ತೆನೇ ಆಗಲಿ, ನಮ್ಮ ಅತ್ತೆ ಮಾವನೇ ಆಗಲಿ ಯಾರನ್ನೂ ಒಂದು ಹೊಲ್ದ ಕೆಲಸ ಮಾಡೋಕ್ಕೆ ಆಗಲಿ ಏನಕ್ಕೆ ಆಗಲಿ ಏನಕ್ಕೂ ಕರೆಯಲ್ಲ. ಬಟ್ ಅವ್ರು ಪಡೋ ಕಷ್ಟ ನಾವು ಸ್ವಲ್ಪ ತಗೊಳೋಣ, ನೋಡೋಣ ಹೇಗಿರುತ್ತೋ ಏನೋ ಅಂತ ನಮ್ಮ ಮನೆಯವರು ಹೇಳೋರು. ಅವಾಗೆಲ್ಲ ಎಷ್ಟು ಕಷ್ಟಪಟ್ಟಿದ್ದೀವಿ ಹಾಗೆ ಹೀಗೆ ಅಂತೆಲ್ಲ. ನೋಡೋಣ ಹೇಗಿರುತ್ತೆ ಅನುಭವ, ಹೊಸ ಅನುಭವ. ನಾವು ಯಾವತ್ತೂ ನಮ್ಮ ನಮ್ಮ ಮನೇಲಿ ನಮ್ಮ ಅಪ್ಪ ಅಮ್ಮ ಆಗಲಿ ಎಲ್ಲೂ ಕರ್ಕೊಂಡೋಗಿಲ್ಲ. ಇನ್ನು ರಜದಲ್ಲಿ ನಮ್ಮ ಅಜ್ಜಿ ಜೊತೆ ಬಂದ್ಬಿಡ್ತಾ ಇದ್ವಿ. ಅವ್ರ ಜೊತೆ ಹೆಲ್ಪ್ ಮಾಡ್ತಾ ಇದ್ವಿ, ಮೆಣಸಿನ್ಕಾಯಿ ಕುಯ್ಯೋದು ಮತ್ತೆ ಕಾಫಿ ಬೇಳೆ ಎಲ್ಲ ಹೆರ್ಕೋದು, ಆ ಥರ ಎಲ್ಲ ಕೆಲಸ ಎಲ್ಲ ಮಾಡ್ತಾ ಇದ್ವಿ ಅಜ್ಜಿಗೆ. ಅವಾಗೇನೋ ಒಂಥರ ಚಿಕ್ಕದ್ರಲ್ಲಿ ಒಂಥರ ಜೋಶು, ಇವಾಗ ದೊಡ್ಡವ್ರು ಆಗ್ತಾ ಆಗ್ತಾ ಈ ಥರ ಮಾಡಬೇಕು ಅಂದಾಗ ಈ ಥರ ಕಷ್ಟ ಪಡಬೇಕು. ಮಳೆಯಲ್ಲಿ ಮಳೆ ಬೇರೆ ಬರ್ತಾ ಇರತ್ತೆ. ನನಗೆ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗಿದ್ದು ಕಷ್ಟ ಏನು ಅನ್ನೋದು. ನಮ್ಮ ಅತ್ತೆ ಹೇಳೇ ಇಲ್ವಲ್ಲ ಹಂಗೆ ಒಂದಿಂದ ಬಂದ್ನಲ್ಲ ಅದಕ್ಕೆ ಹಂಗೆ ಅಂತಿದ್ರು. ಈ ಮಳೇಲಿ ಮಾಡೋಕ್ಕಾಗಲ್ಲ, ಹೋಗು ಅತ್ಲಾಗ ಮನೆಗೆ ಅಂದರು. ನೋಡೋಣ ಹೊಸ ಅನುಭವ. ನಾನು ರೈನ್ ಕೋಟೆಲ್ಲ ಹಾಕೊಂಡು ರೆಡಿ ಆದೆ. ಅಲ್ಲಿ ಮಳೆ ಬೀಳ್ತಾನೆ ಐತೆ, ಮೆಣಸಿನ್ಕಾಯಿ ಕುಯ್ತಾನೆ ಇದ್ರು. ನಿಜಕ್ಕೂ ಎಷ್ಟು ಕಷ್ಟ ಅಂದರೆ, ರೈತರು ಕಷ್ಟಪಟ್ಟರೆ ನಮ್ಗೆ ಅನ್ನ ತಿನ್ನೋಕ್ಕೆ ಅನ್ನೋದು ಮಾತ್ರ ನೀಟಾಗಿ ಗೊತ್ತಾಯಿತು. ಅದೇ ಕೈ ಕೆಸರಾದರೆ ಬಾಯಿ ಮೊಸರು ಅಂತಾರಲ್ಲ ಹಂಗೆ, ಅವರು ಅವ್ರ ಕೈನ ಕೆಸರು ಮಾಡ್ಕೊಂಡ್ರೆ ನಾವು ತಿನ್ನಕ್ಕೆ ಸಾಧ್ಯ ಅನ್ಸುತ್ತೆ. ಅಲ್ಲಿ ನನಗೆ ಆ ಮೂರು ದಿನ ಹೇಗಿದೆ, ನಾನು ಮೂರು ದಿನನೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮೂರು ದಿನನೂ ಮಳೆ, ವಿಡಿಯೋ ಮಾಡ್ಕೊಡೋರು ಅಲ್ಲಿ ಯಾರೂ ಇಲ್ಲ, ಹೋಗಿದ್ದು ನಾನು ಒಬ್ಳೆ ಅಲ್ವಾ. ಹಂಗಾಗಿ ಒಂದಷ್ಟೊತ್ತು ಮೆಣಸಿನ್ಕಾಯಿ ಕೊಯ್ದು ಒಂದು ಸಂಜೆ ಹಂಗೆ ಕಳಿಸ್ಬಿಟ್ರು. ಯಾಕಂದರೆ ಕೈಯೆಲ್ಲ ನೋಡೋಕ್ಕಾಗ್ತಿರ್ಲಿಲ್ಲ, ಒಳ್ಳೆ ಸ್ಕಿನ್ನೆಲ್ಲ ಔಟಾಗಿರುತ್ತಲ್ಲ ಫಾರಂ ಕೋಳಿ ಥರ ಹಂಗಾಗ್ಬಿಟ್ಟಿದ್ದೆ. ಕೈ ಫುಲ್ಲು ಮುಖ ಎಲ್ಲ ನೋಡೋಕ್ಕಾಗ್ತಿರ್ಲಿಲ್ಲ, ಮಳೆ ಅಲ್ವಾ. ಹಾಗಾಗಿ ಬಂದು ಇನ್ನೇನು ಅಡುಗೆ ಮಾಡಬೇಕಿತ್ತು. ಕಸ ಎಲ್ಲ ಗುಡಿಸಿ ಸ್ವಲ್ಪ ಅಡುಗೆ ಮಾಡಿಬಿಡೋಣ ಅಂದ್ಬಿಟ್ಟು ಮಧ್ಯಾಹ್ನನೇ ಬಂದ ತಕ್ಷಣ ಹೆಸ್ರು ಕಾಳೆಲ್ಲ ನೆನೆ ಹಾಕ್ಬಿಟ್ಟಿದ್ದೆ ನಾನು. ಬಂದ ತಕ್ಷಣ ಏನು ನಾನೇನು ರೆಸ್ಟ್ ಗಿಸ್ಟ್ ಏನು ಮಾಡೋಕ್ಕೋಗಿಲ್ಲ, ಅಲ್ಲಿಂದ ಬಂದು ಟಿಫನ್ ಏನು ಮಾಡಿರಲಿಲ್ಲ. ಮತ್ತೆ ಮನೆಗೆ ಬಂದು ಏನು ಟಿಫನ್ ಮಾಡಲಿಲ್ಲ, ಯಾಕೋ ಲೇಟ್ ಆಗಿಬಿಡ್ತಲ್ಲ, ಟಿಫನ್ ಮಾಡೋಕ್ಕೆ ಆಗಲಿಲ್ಲ. ಸ್ವಲ್ಪ ಕಾಫಿ ಏನೋ ಕುಡಿದ್ಬಿಟ್ಟು ಹಾಗೆ ಹೋಗಿದ್ದಿದ್ದು ನಮ್ಮ ಅತ್ತೆಗೂ ಕಾಫಿ ತಗೊಂಡು. ಈಗ ಸ್ವಲ್ಪ ಕಸ ಗುಡಿಸ್ಬಿಟ್ಟು ಸ್ವಲ್ಪ ಪಾತ್ರೆ ಹಾಗೆ ಇದ್ದು, ಅವರು ಅದೇ ಮೆಣಸಿನ್ಕಾಯಿ ಕುಯ್ಯೋಕೆ ಬೆಳಗ್ಗೆನೇ ಹೋಗ್ಬಿಟ್ಟಿದ್ದಾರೆ.
ಸೊ ಹಾಗೆ ನಾವು ನಮ್ಮ ಮಾವ ಕರ್ಕೊಬಂದು ಆಮೇಲೆ ನಾವು ಕಾಫಿ ಎಲ್ಲ ಕೊಟ್ಟು ನಮ್ಮ ಅತ್ತೆಗೆ ಕುಡಿದು ಸ್ವಲ್ಪ ಹೊತ್ತು ನಾನು ಕುಯ್ದಿದ್ದು ಬಂದೆ. ಎಷ್ಟು ಕಷ್ಟ ಪಡ್ತಾರೆ ಅಂದರೆ ಊರ ಕಡೆ ನಿಜವಾಗ್ಲೂ ಆ ಕಾಫಿ ತೋಟದಲ್ಲೇ ಆಗಲಿ ಮಾಡೋದು ಹೇಳ್ದಂಗಲ್ಲ. ಇಲ್ಲಿ ನಾವು ಸಿಸ್ಟಮ್ ವರ್ಕ್ ಏನಾದರೂ ಮಾಡಿ ಆದರೂ ಕೆಲಸ ಮಾಡ್ಬಿಡ್ತೀವಿ, ಅಲ್ಲಿ ನಿಜವಾಗ್ಲೂ ಸಖತ್ ಕಷ್ಟನೇ. ಅದೇ ನಾನು ಅನುಭವಿಸ್ದ್ನಲ್ಲ, ಹಂಗಾಗಿ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ತುಂಬ ಅಂದರೆ ತುಂಬ ಕಾಲ್ಗೆಲ್ಲ ಒಂಥರ ಹುಳಗಳು ಏನೇನೋ, ನಮಗೆ ಅಭ್ಯಾಸ ಇಲ್ವಲ್ಲ, ಹಾಗಾಗಿ ಒಂಥರ ಅನಿಸ್ತಾ ಇರೋದು. ನಾನು ಇವಾಗ ಕೈಕಾಲು ಮುಖ ತೊಳ್ಕೊಂಡು ದೀಪ ಹಚ್ಬಿಡೋಣ, ಹೂವು ಕುಯ್ದಿದ್ದೆ, ಹೂವು ಕುಯ್ಕೊಂಡು ದೀಪ ಹೂವು ಹಚ್ ಇಟ್ಬಿಟ್ಟು ಪೂಜೆ ಮಾಡ್ಬಿಡೋಣ. ಬೆಳಗ್ಗೆ ನಮ್ಮ ಮಾವ ಹಾಗೆ ಪೂಜೆ ಮಾಡಿದ್ರು ಅಷ್ಟೇ, ಟೈಮ್ ಆಯಿತು ಅಂದ್ಬಿಟ್ಟು. ಸೊ ನಾನು ಹೂವು ಹಾಕ್ಬಿಟ್ಟು ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ದೆ. ಇನ್ನು ಲಾಸ್ಟ್ ಟೈಮ್ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಅದೇ ಪೀರಿಯಡ್ ಸ್ವಲ್ಪ ಪ್ರಾಬ್ಲಮ್ಮು, ಆ ನಾಟಿ ಔಷಧಿ ಏನಾದರೂ ತಗೊಳ್ಳೋಣ ಅಂತ. ಅದಕ್ಕೆ ನಮ್ಮ ಅತ್ತೆನ ಕೇಳಿದ್ದಕ್ಕೆ ಬೇಡ ಅದೆಲ್ಲ ಅದೆಲ್ಲ ಅದಕ್ಕಾದರೆ ಎಲ್ಲ ಯಾವ ಥರ ಏನು ಅನ್ನೋದೆಲ್ಲ ಅಲ್ಲಿ ಯಾರೂ ಮಾಡಲ್ಲ. ಸೊ ಹಾಗಾಗಿ ಹೇಳಿದ್ರು ಈ ಥರ ಎಲ್ಲ ಪಪ್ಪಾಯ ಎಲ್ಲ ತಿನ್ನು ಸ್ವಲ್ಪ ಚೆನ್ನಾಗಿ, ಮತ್ತು ಜಾಸ್ತಿ ನೀರು ಕುಡಿ ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ರು ಅಷ್ಟೇ. ನಮ್ಮ ಮನೆಯಲ್ಲೂ ಬೇಡ ಆ ಥರ ಎಲ್ಲ ಏನು ಅಂತ ಯೋಚನೆ ಮಾಡಿದ್ದೆ. ಅದಕ್ಕೆ ನಾನು ಏನು ಕೇಳಕ್ಕೆ ಹೋಗ್ಲಿಲ್ಲ ಬೇಕು ಆ ಥರ ಈ ಥರ ಅಂತ. ಅವರೇ ಹೇಳಿದ್ರು ಅವೆಲ್ಲ ಔಷಧಿ ಇದಕ್ಕೆಲ್ಲ ತಗೊಳ್ಳೋದು ಮತ್ತು ಸೈಡ್ ಎಫೆಕ್ಟ್ ಎಲ್ಲ ಏನಾದರೂ ಆಗ್ಬಿಟ್ರೆ ಅನ್ನೋ ಒಂದು ಭಯ. ಆಯುರ್ವೇದ ಔಷಧಿಗಳೆಲ್ಲ ಸೈಡ್ ಎಫೆಕ್ಟ್ ಆಗೋ ಥರ ಏನು ಇರಲ್ಲ, ಬಟ್ ಆದರೂ ಬೇಡ, ಏನಿದೆ ಮಾಮೂಲಿ ಪಪ್ಪಾಯಿ ಹೀಟ್ ಐಟಮ್ ಎಲ್ಲ ತಿಂದು ಸ್ವಲ್ಪ ಇದು ಮಾಡ್ಕೊ ಅಂತ ಅಂದರು. ಹಾಗಾಗಿ ಇವಾಗ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ, ಹೂವು ಎಲ್ಲ ಹಾಕ್ಬಿಟ್ಟು. ನಮ್ಮದು ಅವಾಗಲ್ದು ಅವಾಗಲ ಕಾಲದ ಮನೆ, ನಾವು ಮದುವೆ ಮುಂಚೆ, ನಾನು ಮದುವೆ ಮುಂಚೆ ಹೇಗಿದೆಯೋ ಮನೆ ಹಾಗೇ ಇದೆ ಮನೆ. ಹೇಳ್ ಎಲ್ಲರೂ ಅಷ್ಟೇ ಹೇಳ್ತಾರೆ, ಅವ್ರಿಗೇನು ಕೆಲಸ ಮಾಡ್ತಾರೆ, ಮೆಣಸಿನ್ಕಾಯಿ ಹಾಕ್ತಾರೆ, ಜೋಳ ಹಾಕ್ತಾರೆ, ಅವ್ರಿಗೇನು ಒಂದು ಮನೆ ಮಾಡೋಕ್ಕಾಗಲಿಲ್ಲ ಹಾಗೆ ಹೀಗೆ ಅಂತ ಸುಮಾರಷ್ಟು ಜನ ನಮ್ಮ ನೆಂಟರಲ್ಲೇ ಎಷ್ಟೊಂದು ಜನ ಹೇಳ್ತಾರೆ. ಬಟ್ ಕೆಲವ್ರಿಗೆ ಗೊತ್ತಿಲ್ಲ ಎಷ್ಟು ಕಷ್ಟ ಪಡ್ತಾರೋ ಅಷ್ಟೇ ಖರ್ಚುಗಳು ಇದ್ದೇ ಇರುತ್ತೆ ಅಂತ. ಏನು ಔಷಧಿ ತರ್ತಾರೆ, ಔಷಧಿ ಗೊಬ್ಬರ ಮತ್ತು ಗಿಡಗಳು ಅದರದ್ದೆಲ್ಲ, ಮತ್ತು ಬೇರೆಯವ್ರ ಹೊಲದಲ್ಲಿ ಹಾಕಿರೋಕ್ಕೆ ಅವ್ರಿಗೆ ಇದು ಇಷ್ಟು ಅಂತ ಕೊಡಬೇಕು, ಅದೆಲ್ಲ ಇರುತ್ತೆ. ಅದೆಲ್ಲ ಕಳೆದು ಮನೆ ಮೇಂಟೆನೆನ್ಸು ಮತ್ತು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಜೀವನಕ್ಕೆ ಇಟ್ಕೋಬೇಕು ಅಂದಾಗ ಅಷ್ಟೆಲ್ಲ ಸಾಕಾಗಲ್ಲ. ನೋಡಿದಾಗ ಅನ್ಸ್ಬೋದು ಅಷ್ಟೇ ಇವ್ರಿಗೇನು ಎಲ್ಲ ಮಾಡ್ತಾರೆ ಅನ್ನೋದು. ನಾವು ಒಂದೊಂದೇ ಒಂದೊಂದೇ ಹೊಂದ್ಸ್ಕೊಂಡು ಮನೆ ಮಾಡಬೇಕು ಅನ್ನೋದು ಯೋಚನೆ ಇದೆ, ಅದಕ್ಕೂ ಟೈಮ್ ಬರಬೇಕು. ಹಾಗಾಗಿ ಇನ್ನು ಸಂಜೆ ನಮ್ಮ ಮಾವ ಒಲೆ ಉರಿ ಹಾಕಿದ್ರು. ಸ್ವಲ್ಪ ಒಲೆಯಲ್ಲಿ ಹಾಗೆ ಬೆಂಕಿ ಕಾಯಿಸ್ಕೊತಾ ಇದ್ವಿ. ನಮ್ಮ ಅತ್ತೆನೂ ಬಂದಿದ್ರು, ತೊಳೆದಿರೋ ಪಾತ್ರೆ ಎಲ್ಲ ಹಾಗೆ ಎತ್ತಿಡ್ತಾಯಿದ್ರು. ಇನ್ನು ಸಾಂಬಾರೆಲ್ಲ ಅಡುಗೆ ಎಲ್ಲ ಆಗಿತ್ತು, ಅನ್ನಕ್ಕೂ ಇಟ್ಟಿದ್ರು. ಅವರೇ ಬಂದು ಅನ್ನಕ್ಕಿಟ್ರು. ಅಂದರೆ ಅನ್ನ ಅಂದರೆ ನಾವು ಕುಕ್ಕರಲ್ಲಿ ಮಾಡ್ತೀವಿ, ಅವರು ಹಾಗೆ ಪಾತ್ರೆಲೆ, ನಾನೇ ಕುಕ್ಕರಲ್ಲಿ ಮಾಡ್ಬೋದಿತ್ತು, ಬಟ್ ಅವರು ಪಾತ್ರೆಲಿ ಬಂದು ಹಂಗೇನೆ ಅನ್ನನ ಇಂಗಿಸ್ತಾರಲ್ಲ, ಆ ಥರ ಮಾಡಿದ್ರು ಅವರೇ ಬಂದು. ಇನ್ನು ಕಾಫಿ ಎಲ್ಲ ಕುಡಿದು ಚಳಿ ತಡೆಯೋಕ್ಕಾಗಿಲ್ಲ, ಫಸ್ಟ್ ದಿನ ಅಲ್ವಾ, ಫುಲ್ಲು ನಡುಗ್ತಾ ಇದೆ. ಅದಕ್ಕೆ ಬೆಂಕಿ ಉರಿ ಹಾಕಿದ್ರು, ಆಚೆ ಕಡೆ ಕೂತಿದ್ದೆ. ಇಷ್ಟೇ ಇವತ್ತಿನ ವಿಡಿಯೋ, ಒಂದು ಚಿಕ್ಕ ವಿಡಿಯೋ. ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೋಗ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.